ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ವಿಧಾನ ಪರಿಷತ್ತಲ್ಲಿ ನಡೆದ ಗ್ರಂಥಾಲಯ ಮೇಲ್ವಿಚಾರಕರ ಕುಂದುಕೊರತೆಗಳ ಬಗ್ಗೆ ಬಿ ಜೆ ಪಿ ಸದಸ್ಯರಾದ ಡಿ ಎಸ್ ವೀರಣ್ಣವರು ಆರ್ ಡಿ ಪಿ ಆರ್ ಇಲಾಖೆಯ ಸಚಿವರಾದಂಥ ಖರ್ಗೆ ಸಾಹೇಬರಿಗೆ ಪ್ರಶ್ನೆಯನ್ನು ಕೇಳಿದರು. ಅದಕ್ಕೆ ಉತ್ತರಿಸಿದ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಏನೇನು ಅವರ ಒಂದು ಮಾತುಕತೆ, ಅಲ್ಲಿ ಕ್ವಶನ್ ಅವರು ಏನಾಯಿತು ಅನ್ನೋದನ್ನು ನಾವು ಈಗ ನೋಡೋಣ. ಗ್ರಂಥಪಾಲಕರ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿ ಕೊಡುತ್ತದಾ ಅಥವಾ ಸರ್ಕಾರ ಅದಕ್ಕೆ ಸ್ಪಂದಿಸುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಮಸ್ಕಾರ.
ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ.
ಸಂತೋಷ್ ಲಾಡ್ ಅವರು.
ಸಭಾಧ್ಯಕ್ಷರು ಉತ್ತರ ಒದಗಿಸಲಾಗಿದೆ. ಮಾನ್ಯ ಸಚಿವರೇ, ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ನಮಗೆ ಬಹಳ ಆಸೆ ಇದ್ದಿದ್ದು ಮಾನ್ಯ ಸಭಾಪತಿಗಳೇ, ಇವತ್ತು ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಬರ್ತಾರೆ ಅಂತ. ಹಲವಾರು ದಿನಗಳಿಂದ ಬಹಳ ಪ್ರಯತ್ನ ಮಾಡಿದ್ವಿ ಮಾನ್ಯ ಸಭಾಪತಿಗಳು, ಅವರೇ ಬಂದು ಇದಕ್ಕೆ ಉತ್ತರವನ್ನ ಕೊಡ್ತಾರೆ ಅಂತ.
ಈಗ ಒಂದ್ ನಿಮಿಷ.
ಸಾವಿರದ ನಾನೂರ ಮೂವತ್ತಾರು ಗ್ರಂಥಪಾಲಕರು ಇಡೀ ರಾಜ್ಯದಲ್ಲಿದ್ದಾರೆ ಮಾನ್ಯ ಸಭಾಪತಿಗಳೇ. ಏನಾಗಿದೆ, ಅವರಿಗೆ ಕನಿಷ್ಠ ವೇತನ ಕೊಡಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗುತ್ತೆ ಮಾನ್ಯ ಸಭಾಪತಿಗಳೇ. ಹನ್ನೆರಡು ಸಾವಿರ ರೂಪಾಯಿನ ಅವರ ಅಕೌಂಟಿಗೆ ಸರ್ಕಾರ ಕೊಡುತ್ತೆ. ಇನ್ನ ಒಟ್ಟು ಹದಿನಾರು ಸಾವಿರದ ಇನ್ನೂರ ಮೂವತ್ತೆಂಟು ಫಿಕ್ಸ್ ಆಗುತ್ತೆ. ನಾಲ್ಕು ಸಾವಿರದ ಇನ್ನೂರ ಮೂವತ್ತೆಂಟನ್ನ ಅಲ್ಲೇ ವರ್ಗ ಒಂದ್ರೊಳಗಡೆ ಕಲೆಕ್ಟ್ ಮಾಡಿ ಕೊಡ್ಬೇಕು ಅಂತ ಆಗುತ್ತೆ. ನಾವು ಯಾವ ಯುಗದಲ್ಲಿ ಇದೀವಿ ಅನ್ನೋ ಅಂಥದ್ದನ್ನ ಗೊತ್ತಾಗ್ತಿಲ್ಲ ಸಚಿವರೇ. ಹನ್ನೆರಡು ಸಾವಿರ ರೂಪಾಯಿನೂ ಕೂಡ ಆ- ಆ ಪಂಚಾಯತಿಗೆ ಹೋಗುತ್ತೆ ದುಡ್ಡು. ಇರೋಂತ ಐದ್ ಸಾವಿರದ ನಾನೂರ ಮೂವತ್ತಾರು ಜನಕ್ಕೆ ನಮಗೆ ಡಿ ಬಿ ಟಿ ಮಾಡಕ್ಕಾಗ್ತಿಲ್ಲ. ನಾನು ಯಾಕೆ ಪಂಚಾಯತ್ ರಾಜ್ ಇಲಾಖೆ ಸಚಿವರು ಇರ್ಬೇಕು ಅಂತ ಹೇಳಿದ್ದು ಅಂದ್ರೆ, ಅವರು I T B ಟಿನೂ ಅವರೇ ನೋಡೋದು. ಕೇಂದ್ರ ಸರ್ಕಾರ ಇಡೀ ದೇಶದಲ್ಲಿರುವಂತ ಕೋಟಿ ಆಗಲ್ಲ. ಆ ಗ್ರಂಥಪಾಲಕರು ರ- ಕನಿಷ್ಠ ವೇತನ ಕೊಡಿ ಅಂತ ಇದ್ ಮಾಡ್ತಾರೆ, ಅದನ್ನು ನಮಗೆ ಕೊಡಕ್ಕಾಗಲ್ಲ. ಇಬ್ರು ಆತ್ಮಹತ್ಯೆ ಮಾಡ್ಕೊಂತಾರೆ. ಉತ್ತರದಲ್ಲಿ ಹೇಳ್ತಾರೆ, ಅವ್ರದೇ ಅವ್ರದೇ ಜಿಲ್ಲೆಯ ಮಾನ್ಯ ಸಚಿವರ ಜಿಲ್ಲೆಯ ಒಬ್ರು ಶ್ರೀಮತಿ ಭಾಗ್ಯವತಿ ಅನ್ನೋರು, ಅವರಿಗೆ ಕನಿಷ್ಠ ವೇತನ ಮತ್ತು ಸರಿಯಾದ ಸಮಯದಲ್ಲಿ ದುಡ್ಡು ಸಿಗ್ತಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂತಾರೆ ಮಾನ್ಯ ಸಚಿವರೇ. ನಾವು ಎಲ್ಲಿಗೆ ಹೋಗ್ತಾ ಇದೀವಿ? ಗ್ರಂಥಪಾಲಕರನ್ನ ನಾವು ಮತ್ ಇನ್ನೊಂದಷ್ಟು ಗ್ರಂಥಾಲಯಗಳನ್ನ ಜಾಸ್ತಿ ಮಾಡಕ್ ಹೊರಟಿದೀವಿ. ಇರೋಂಥ ಗ್ರಂಥಪಾಲಕರಿಗೆ ಕನಿಷ್ಠ ವೇತನ ಕೊಡಲ್ಲ, ಅವ್ರಿಗೆ K C S R rules ಅಲ್ಲಿ ಅವ್ರನ್ನ ತರಲ್ಲ, ಅವ್ರಿಗೆ E S I B P F benefit ಕೊಡೋದಿಲ್ಲ, ಬಜೆಟ್ ಅಲೋಕೇಶನ್ ಮಾಡೋದಿಲ್ಲ. ಮಾನ್ಯ ಸಭಾಪತಿಗಳೇ, ನಂದೇನಂದ್ರೆ ಹನ್ನೆರಡು ಸಾವಿರನ ಯಾಕೆ ಡಿ ಬಿ ಟಿ ಮಾಡಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ? ಐದ್ ಸಾವಿರದ ನಾನೂರ ಮೂವತ್ತಾರು ಜನಕ್ಕೆ ಇನ್ನ ನಾಲ್ಕು ಸಾವಿರದ ಇನ್ನೂರ ಮೂವತ್ತೆಂಟು ಮಾನ್ಯ ಸಭಾಪತಿಗಳೇ, ತುಂಬಾ ಇಡೀ ರಾಜ್ಯದಲ್ಲಿರುವಂತ ಅವ್ರು ಕೊಟ್ಟಿರುವಂತ ಸಂಖ್ಯೆಯಲ್ಲಿ ಐದ್ ಸಾವಿರದ ಒಂಬೈನೂರ ನಲವತ್ತೇಳು ಗ್ರಾಮ ಪಂಚಾಯಿತಿಗಳಲ್ಲಿ ವರ್ಗ ಒಂದ್ರೊಳಗಡೆ ಕಲೆಕ್ಟ್ ಆಗುವಂತ ಅಮೌಂಟ್ ಬಹಳ ಕಡಿಮೆ ಇದೆ. Major eighty five percent ninety percent ವರ್ಗ ಒಂದ್ರೊಳಗಡೆ ಕಲೆಕ್ಟ್ ಆಗಲ್ಲ. ಆ ವರ್ಗ ಒಂದ್ರೊಳಗಡೆ ಕಲೆಕ್ಟ್ ಆಗುವಂತ ಅಮೌಂಟ್ನು ಕೂಡ ನಮ್ಮ ಪಂಚಾಯತಿಗಳಿಗೆ ಸಾಕಾಗೋದಿಲ್ಲ.
ರೈಟ್, ಸಚಿವರು ಉತ್ತರ ಹೇಳಿ.
ಸಭಾಧ್ಯಕ್ಷ ಅರುಣ್ ಕುಮಾರ್ ಅವರು ನಿಜಕ್ಕೂ ಒಳ್ಳೆ ಪ್ರಶ್ನೆ ಕೇಳಿದ್ರಿಲ್ಲ ಅಂತ ನಾನು ಕೂಡ ಲೇಬರ್ ಮಿನಿಸ್ಟರ್ ಇರೋದ್ರಿಂದ ಮಿನಿಮಮ್ ವೇಜಸ್ ಬಗ್ಗೆ ಇಲ್ಲಿ ಮೊದಲಿಂದ ಬಂದಿರತಕ್ಕಂಥ ಒಂದು ಸಿಸ್ಟಮ್ನಲ್ಲಿ ಸಭಾ ಸಭಾಧ್ಯಕ್ಷರೇ ಹನ್ನೆರಡು ಸಾವಿರ ಸರ್ಕಾರ ವತಿಯಿಂದ ಹೋಗಬೇಕು. ಸುಮಾರು ನಾ ಐದು ಸಾವಿರದ ನಾನ್ನೂರ ಮೂವತ್ತಾರು ಜನರಿಗೆ ಹನ್ನೆರಡು ಸಾವಿರ ರೂಪಾಯಿ ಸರ್ಕಾರದಿಂದ ಹೋಗ್ಬೇಕು. ಇನ್ನು ಉಳಿದಿರ್ತಕ್ಕಂಥದ್ದು ಏಳು ಸಾವಿರ ಚಿಲ್ಲರ ಬೇರೆ ರೀತಿಯಾದಂಥ ಗ್ರಾಮ ಪಂಚಾಯತಿಂದ ಡಿಫ್ರೆನ್ಸ್ ಅಮೌಂಟ್ನ ತುಂಬತಕ್ಕಂಥದ್ದು. ಮಿನಿಮಮ್ ವೇಜಸ್ ಹತ್ತೊಂಬತ್ತು ಸಾವಿರದ ಇನ್ನೂರ ಒಂದು ಕೊಡಬೇಕಂತಕ್ಕಂಥದ್ದು ನಡೀತಾ ಬಂದಿರತಕ್ಕಂಥದ್ದು. ಆದರೆ ಇಲ್ಲಿ ಒಂದು ಮಾತ್ರ ಒಪ್ಕೋಬೇಕು, ಇನ್ನು ಮೂವತ್ತಾರು ಕೋಟಿ ರೂಪಾಯಿ ಬಾಕಿ ಇದೆ. ಯಾಕಂದ್ರೆ ಸೆವೆನ್ ಪರ್ಸೆಂಟ್ ಏನು ಕೊಡಬೇಕಾಗಿದೆ, ಗ್ರಾಮ ಪಂಚಾಯತಿಂದ ಕಲೆಕ್ಟ್ ಆಗಿರ್ತಕ್ಕಂಥ ದುಡ್ಡಿಲ್ಲ. ಆಲ್ರೆಡಿ ಸರ್ಕಾರ ಫೈನಾನ್ಸ್ ಇಲಾಖೆಗೆ ಬರ್ದಾಗಿದೆ. ಸಚಿವರು ಇದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ. ಮುಂದೆ ಬರ್ತಕ್ಕಂಥ ಉಳಿದಿರೋ ಡಿಫ್ರೆನ್ಸ್ ಅಮೌಂಟ್ನ ಕೊಡ್ತಕ್ಕಂಥದ್ದು ಕೆಲಸ ಮಾಡ್ತಾರೆ. ಆದರೆ ಅರುಣ್ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಭಾಳ ಚೆನ್ನಾಗಿದೆ, ಯಾಕೆ ನೇರವಾಗಿ ಡಿ ಬಿ ಟಿ ಮಾಡಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ನಾನು ನಾನು ಭರವಸೆ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾನು ಸಚಿವರ ಜೊತೆ ಮಾತನಾಡ್ತೀನಿ. ಮುಂದೆ ಈ ಐದು ಸಾವಿರದ ಚಿಲ್ಲರೆ ಏನು ಜನಕ್ಕೆ ನೇರವಾಗಿ ಡಿ ಬಿ ಟಿ ಕೊಡಲಿಕ್ಕೆ ಒಂದು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಮೊನ್ನೆ ಸಚಿವರೇ, ನಾನು ಅದಕ್ಕೆ ಹೇಳಿದ್ದು ಅವ್ರು ಬಂದಿದ್ರೆ ಚೆನ್ನಾಗಿರೋದು ಅಂತ. ಮೊನ್ನೆ ಸಭಾಪತಿಗಳೇ, ಟೋಟಲ್ ಈ ವರ್ಷದ budget R D P R ಅಲ್ಲಿ ಉಪಯೋಗ ಮಾಡ್ಕೊಂಡಿರೋದೇ ಕೇವಲ ಹದಿನಾರು percent R D P R minister. ಒಂಬತ್ತು ತಿಂಗಳಾಯ್ತು. ಈ ಕಡೆ ಸರಿಯಾಗಿ ಆ ಇರುವಂತ ಐದ್ ಸಾವಿರದ ನಾನೂರ ಮೂವತ್ತಾರು ಜನ ಗ್ರಂಥಪಾಲಕರಿಗೆ ಅವ್ರಿಗೆ ಕನಿಷ್ಠ ವೇತನ ಕೊಡಕ್ಕಾಗ್ತಿಲ್ಲ. ಅವ್ರ ಇಲಾಖೆಯಲ್ಲಿರುವಂತ ಹಣವನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳಕ್ ಆಗ್ತಾ ಇಲ್ಲ. ಆತ್ಮಹತ್ಯೆಗಳಾಗ್ತಾ ಇದೆ. ಅವ್ರದೇ ಜಿಲ್ಲೆಯ ಒಬ್ರು ಶ್ರೀಮತಿ ಭಾಗ್ಯವತಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಇನ್ನೊಬ್ರು ಆತ್ಮಹತ್ಯೆ ಬಾ ಮಾಡ್ಕೊಂಡಿರೋದನ್ನ ಬಹಳ ಈಸಿಯಾಗಿ ಹೇಳ್ತಾರೆ, ಅವ್ರನ್ನ ಕೆಲಸ ಮಾಡ್ತಾ ಇರ್ಲಿಲ್ಲ, ಅವ್ರಿಗೆ ತೆಗೆದಿದ್ವಿ, ಅವ್ರಿಗೆ ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ. ಕನಿಷ್ಠ ವೇತನ ಕೊಡಕ್ಕಾಗಲ್ಲ, ಕನಿಷ್ಠ ಅವರಿಗೆ ಸರಿಯಾಗಿ ಅವ್ರ ಅಕೌಂಟಿಗೆ ದುಡ್ಡು ಬರೋದಿಲ್ಲ,
ಸರಿ
ಈ ಅಲ್ಲ ಅಲ್ಲ
ಆತ್ಮಹತ್ಯೆಗಳಾಗ್ತಾ ಇದೆ. ಗ್ರಂಥಪಾಲಕರು ಬೀದಿಗಿಳಿದು ಹೋರಾಟ ಮಾಡ್ತಾ
ಸರಿ ಸರಿ
ಅಲ್ಲ ಅಲ್ಲ
ಇದ್ದಾರೆ. ನಿನ್ನೆ ಕೂಡ ಇಲ್ಲಿದ್ರೆ ಹೋರಾಟಕ್ಕೆ ನಮ್ಮ ಸಚಿವರು ಹೋಗಕ್ಕಾಗಿಲ್ಲ,
ಅಲ್ಲ
ಆಯ್ತು
ಇಲ್ಲೇ ಇದಾರೆ ಅವರು.
ಅರುಣ್ ಅವರೇ, ಇದು ಅಲ್ಲ ಇರೋಣ ಅಲ್ಲ ಇದು ಅಲ್ಲಲ್ಲ ಇದು ಹೇಳೋದು ಸರಿಯಲ್ಲ.
ಆಯ್ತು ಬಿಡಿ. ಈಗ ಅವರು ಲೇಬರ್ ಮಿನಿಸ್ಟರ್ ಇದಾರೆ, ಅವ್ರಿಗೂ ಗೊತ್ತಿದೆ, ಅದು ಹೇಳ್ತಾರೆ.
ಅವ್ರು ತೀರೋಗಿದ್ದಾರೆ, ಸರ್ಕಾರ ಗಮನಕ್ಕೆ ತಗೊಂಡಿಲ್ಲ, ಆ ಥರದ ಸಚಿವರು ಆ ಥರ ಮಾತಾಡಬೇಡಿ. ಒಂದು ಹೇಳಿರ್ತಕ್ಕಂಥ ನಿಜ ಏನಂತ ಅವ್ರು ಕೇಳಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ. ಯಾರು ಸೂಸೈಡ್ ಮಾಡ್ಕೊಂಡಿದ್ರು ಅವ್ರು ನಮ್ಮ ಅವ್ರು ಇರಲಿಲ್ಲ, ಅವ್ರನ್ನ ನಾವು ಕೆಲಸದಿಂದ ತೆಗ್ದೀವಿ ಅಂತ ಇರ್ತಕ್ಕಂಥ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು.
ಮಾಹಿತಿ ಕೊಡಿ. ಹ್ಮ್, ಸರಿ,
ಇದು ಎರಡನೇದು, ಅವ್ರೇನು ಹೇಳ್ತಾ ಇದ್ದಾರೆ, ಈ ಭಾಗ್ಯಮತಿ ಅಂತಕ್ಕಂಥವ್ರು ಏನು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಸರ್ಕಾರ ವತಿಯಿಂದ ದುಡ್ಡು ಹೋಗಿತ್ತು, ಅಲ್ಲಿ ಗ್ರಾಮ ಪಂಚಾಯತಿಂದ ಕೊಟ್ಟಿಲ್ಲ, ಅದಕ್ಕಾಗಿ ಆ, ದುಡ್ಡು ಸರ್ಕಾರದಿಂದ ಹೋಗಿತ್ತು, ಬಟ್ ಡಿಲೇ ಅಲ್ಲಿಂದೇನಾಗಿದೆ, ಅದಕ್ಕೆ ಅಲ್ಲಿರ್ತಕ್ಕಂಥ ಪಿ ಡಿ ಒ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದಿದೆ.
ಒಂದು ಮಾತ್ರ ನಾನು ನಿಮ್ಮ ಜೊತೆ ಆ, ನಾನು ಸಮಾಲೋಚನೆ ಮಾಡ್ತೀನಿ, ಸಚಿವರ ಜೊತೆ ಮಾತನಾಡಿ ಈ ಡಿ ಬಿ ಟಿ ಮಾಡಲಿಕ್ಕೆ. ಯಾಕಂದ್ರೆ it's very valid, ತಾವು ಹೇಳಿರ್ತಕ್ಕಂಥ it's very valid ಇದೆ. Definitely I discuss with honourable minister and see to that that five thousand two hundred odd people ನಮ್ಮ ಹನ್ನೆರಡು ಸಾವಿರ ರೂಪಾಯಿ ಬೇಕು ಡಿ ಬಿ ಟಿ ಆಗ್ಲಿಕ್ಕೆ ಒಂದು ಮಾಡ್ತೀನಿ. ಖಂಡಿತವಾಗಿ ಅವ್ರ ಜೊತೆ ಮಾತನಾಡ್ತೀನಿ.
ಎನ್ ರವಿಕುಮಾರ್, ಎನ್ ರವಿಕುಮಾರ್, ಕೊಡಿ ಕೊಡಿ ಕೊಡಿ, ಆಯ್ತು.
ಬುಕ್ಗಳು ಬುಕ್ಗಳು ಪರ್ಚೇಸ್ ಆಗಿಲ್ಲ ಮಾನ್ಯ ಸಭಾಪತಿಗಳೇ. ಗ್ರಂಥಾಲಯದಲ್ಲಿ ಬುಕ್ ಬುಕ್ಗಳಿಲ್ಲ ಅಲ್ಲ, ಗ್ರಂಥಾಲಯದಲ್ಲಿ ಬುಕ್ಗಳಿಲ್ಲ ಮಾನ್ಯ ಸಭಾಪತಿಗಳೇ.
ಹತ್ತು ಸಾವಿರ ಕೊಡಂಗಿಲ್ಲ, ಎರಡು ಸಾವಿರ ಸಾಕು. ಇಲ್ಲ ಇಲ್ಲ ಇಲ್ಲ, ಉತ್ತರ ಹೇಳ್ಬೇಡಿ.